Hi friends, welcome back to Shriveda Education channel. ಇಂದು ನಾನು ಗುರುತ್ವ ಪಾಠದ ಕುರಿತು ಡಿಸ್ಕಸ್ ಮಾಡ್ತಾ ಇದ್ದೀನಿ. ಮುಂಬರುವ TET, gpstr, hstr ಮತ್ತು ಇನ್ನುಳಿದ ಕಾಂಪಿಟೇಟಿವ್ ಎಕ್ಸಾಮ್ಗಳಲ್ಲೂ ಕೂಡ ಈ ಗುರುತ್ವ ಪಾಠದ ಮೇಲೆ ಪ್ರಶ್ನೆಯನ್ನು ಕೇಳ್ತಾರೆ. ಹಾಗಾಗಿ ಇದಕ್ಕಿಂತ ಈ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಹಿಂದಿನ ವಿಡಿಯೋದಲ್ಲಿ ನಾನು ಭೂಮಿಯ ಮೇಲೆ ಗುರುತ್ವ ಎಷ್ಟಿದೆ, ಒಂದು ಚಂದ್ರನ ಮೇಲೆ ಒಂದು ವಸ್ತುವಿನ ತೂಕ ಎಷ್ಟಿದೆ, ರಾಶಿ ಮತ್ತು ತೂಕಗಳ ನಡುವಿನ ವ್ಯತ್ಯಾಸವೇನು, ತೂಕರಾಹಿತ್ಯ ಸ್ಥಿತಿ ಅಂದ್ರೇನು, ಜೊತೆಗೆ ಭೂಮಿಯ ಗುರುತ್ವಾಕರ್ಷಣ ಬಲದಿಂದ ವಸ್ತುಗಳ ಚಲನೆಯ ಸಮೀಕರಣ ಯಾವುದಂತ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಯಾರೆಲ್ಲ ವಿಡಿಯೋ ನೋಡಿಲ್ಲ ಹೋಗಿ ನೋಡ್ರಿ, ಇದು ಅದರ ಮುಂದುವರೆದ ಭಾಗ. ಇವತ್ತಿನ ವಿಡಿಯೋದಲ್ಲಿ ನಾನು ಏನು ಡಿಸ್ಕಸ್ ಮಾಡ್ತೀನಿ ಅಂದ್ರೆ, ನೂಕುಬಲ ಮತ್ತು ಒತ್ತಡ ಅಂದ್ರೇನು, ಪ್ಲವಣತಾ ಬಲ ಅಂದ್ರೇನು, ನೆಕ್ಸ್ಟ್ ಸಾಪೇಕ್ಷ ಸಾಂದ್ರತೆ ಅಂದ್ರೇನು, ಜೊತೆಗೆ ಹರಿಯುವ ಪದಾರ್ಥಗಳಲ್ಲಿ ಒತ್ತಡ ಎಷ್ಟಿರುತ್ತದೆ ಅಥವಾ ಹೇಗಿರುತ್ತದೆ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡ್ದ ಕೊನೆ ತನಕ ನೋಡ್ರಿ. ಬನ್ನಿ ಫ್ರೆಂಡ್ಸ್, ಮೊದಲಿಗೆ ನೂಕುಬಲ ಮತ್ತು ಒತ್ತಡ ಅಂದ್ರೆ ನೋಡೋಣ. ಒಂದು ನಿರ್ದಿಷ್ಟ ದಿಕ್ಕಿನಲ್ಲಿರುವ ಒಟ್ಟಾರೆ ಬಲವನ್ನು ನಾವೇನಂತೀವಿ, ನೂಕುಬಲ ಅಂತೀವಿ. ಅಂದ್ರೆ ಅಥವಾ ಇನ್ನೊಂದು ಅರ್ಥದಲ್ಲಿ ಹೇಳೋದಾದ್ರೆ ಮೇಲ್ಮೈಗೆ ಲಂಬವಾಗಿ ಒಂದು ವಸ್ತುವಿನ ಮೇಲೆ ವರ್ತಿಸುವ ಬಲವನ್ನು ನಾವು ನೂಕುಬಲ ಅಂತೀವಿ. ಹಾಗಾದ್ರೆ ಒಂದು ಉದಾಹರಣೆ ಮೂಲಕ ನೋಡೋದಾದ್ರೆ ಇದೊಂದು ಮೊಳೆ ರೀ ನಮ್ದು. ಈ ಮೊಳೆನ ನಾವು ಏನ್ ಮಾಡ್ತೀವಿ, ಇಲ್ಲಿ ಕಟ್ಟಿಗೆ ಮೇಲೆ ಕಟ್ಟಿಗೆ ಅಥವಾ ಒಂದು ಕಟ್ಟಿಗೆ ಮೇಲೆ ಹಾಕ್ತಾ ಇದೆ, ಹೊಡಿತಾ ಇದೆ ಅನ್ಕೋರಿ. ಈ ಮೊಳೆ ಮೇಲೆ ನಾವು ಒಟ್ಟಾರೆ ಬಲವನ್ನ ಇದ್ರ ಮೇಲೆ ಹಾಕಿದಾಗ ಏನಾಗ್ತೈತಿ, ಆ ಮೊಳೆ ಏನಾಗ್ತೈತಿ, ಸರಳವಾಗಿ ಏನಾಗ್ತೈತಿ, ಆ ಕಟ್ಟಿಗೆ ಒಳಗೆ ಹೋಗ್ತೈತಿ. ಹಾಗಾಗಿ ಅಂದ್ರೆ ಒಂದು ನಿರ್ದಿಷ್ಟ ದಿಕ್ಕಿನ, ಈ ನಿರ್ದಿಷ್ಟ ದಿಕ್ಕಿನಾಗ ಏನ್ ಮಾಡ್ತೀವಿ, ಒಟ್ಟಾರೆ ಬಲವನ್ನ ಹಾಕಿದಾಗ ಆ ವಸ್ತುವಿನ ಮೇಲೆ ಏನಾಗ್ತೈತಿ, ವಸ್ತುವಿನ ಒಳಗೆ ಹೋಗ್ತೈತಿ. ಇದನ್ನ ನಾವೇನಂತೀವಿ, ನೂಕುಬಲ ಅಂತೀವಿ. ಅಂದ್ರೆ ಮೇಲ್ಮೈಗೆ, ಇದು ಮೇಲ್ಮೈ, ಇದು ಒಂದು ಸಮತಲ, ಇದ್ರ ಮೇಲೆ ನಾವು ಲಂಬವಾಗಿ ಅಂದ್ರೆ ಇದನ್ನ ನಾವು ಕೆಳಗಡೆ ಹಾಕ್ತಿದ್ದೇವೆ, ಅಂದ್ರೆ ಲಂಬವಾಗಿ ಒಂದು ವಸ್ತುವಿನ ಮೇಲೆ ವರ್ತಿಸುವ ಬಲವನ್ನ ನಾವೇನಂತೀವಿ, ನೂಕುಬಲ ಅಂತೀವಿ. ಹಾಗಾದ್ರೆ ನಮಗೆ ನೂಕುಬಲ ಅಂದ್ರೆ ಏನಂತ ಅರ್ಥ ಆಯ್ತು ಅನ್ಕೊಳ್ಳಿ. ಇನ್ನೊಂದು ಅರ್ಥ ಹೇಳಿದ್ರೆ ಒಂದ್ ಚಾಕು ಇದೆ ಅಂತ ಇಟ್ಕೊರಿ. ಚಾಕುದಾಗ ನಾವು ಅದು ಹಿಡಿಕೆ ಕೈ ಏನ್ ಮಾಡ್ತೀವಿ, ಬಲ ಹಾಕಿದ್ಮೇಲೆ ಒಂದು ಹಣ್ಣನ್ನು ಅಥವಾ ತರಕಾರಿಯನ್ನು ಕಟ್ ಮಾಡಿದಾಗ ಏನಾಗ್ತೈತಿ, ಅದು ಸರಾಗವಾಗಿ ಏನಾಗ್ತೈತಿ, ಆ ಹಣ್ಣು ಅಥವಾ ತರಕಾರಿ ಕಟ್ ಆಗ್ತೈತಿ. ಯಾಕಂದ್ರೆ ನಾವು ಅದ್ರ ಮೇಲೆ ಏನಾಗ್ತೈತಿ, ಒಟ್ಟಾರೆ ಬಲವನ್ನ ಏನ್ ಮಾಡ್ತೀವಿ, ಅದು ಹಿಡಿಕೆ ಮೇಲೆ ಹಾಕಿದಾಗ ಏನಾಗ್ತೈತಿ, ಚಾಕುದಿಂದ ಆ ಹಣ್ಣು ಅಥವಾ ತರಕಾರಿ ಕಟ್ ಆಗ್ತೈತಿ ಅಂತ ಹೇಳ್ಬೋದು. ಇದನ್ನ ನಾವೇಂತೀವಿ, ನೂಕುಬಲ ಅಂತೀವಿ. ಹಾಗಾದ್ರೆ ಮರಳಿನ ಮೇಲೆ ನಿಂತಾಗ ನಾವು ಹೆಚ್ಚು ಆಳಕ್ಕೆ ಹೋಗುತ್ತೇವೆ, ಆದರೆ ಮರಳಿನಲ್ಲಿ ಮಲಗಿದಾಗ ಅಷ್ಟು ಆಳಕ್ಕೆ ಹೋಗುವುದಿಲ್ಲ. ಅಂದ್ರೆ ನಾವು ಉಸುಕಿನ ಮೇಲೆ ನಿಂತಿದ್ದೇವೆ ಅಂತ ಇಟ್ಕೊರ, ನಿಂತಾಗ ನಮ್ಗೆ ಏನಾಕತಿ, ಸ್ವಲ್ಪ ಕೆಳಗಿಳ್ದಂಗ ಅನುಭವ ಆಕತಿ. ಅದ ನಾವು ಅದ ಮರಳ ಮೇಲೆ ನಾವು ಮಲ್ಕೊಂಡಾಗ ನಮ್ಗೆ ಅಷ್ಟು ಆಳಕ್ಕೆ ಹೋದಂಗ ಅನುಭವ ಆಗುದಿಲ್ಲ ಅಂತ ಹೇಳ್ತಾವ. ಯಾಕಂದ್ರ ನೂಕುಬಲದ ಪರಿಮಾಣವು ಅದು ವರ್ತಿಸುವ ವಿಸ್ತೀರ್ಣವನ್ನ ಅವಲಂಬಿಸಿರ್ತೈತಿ. ಅಂದ್ರೆ ನಾವು ನಿಂತಾಗ ಏನಾಕತಿ, ವಿಸ್ತೀರ್ಣ ಕಡಿಮೆ ಇರ್ತೈತಿ. ನಮ್ಮ ಒಟ್ಟಾರೆ ಬಲ ಮರಳಿನ ಮೇಲೆ ಬಿದ್ದಾಗ ನಾವು ಕೆಳಗೆ ಹೋದಂಗ ಅನುಭವ ಆಗ್ತೈತಿ, ಖರೆ ನಮ್ದು ವಿಸ್ತೀರ್ಣ ಕಡಿಮೆ ಇರ್ತೈತಿ. ಅದ ನಾವು ಮಲ್ಕೊಂಡಂದ್ರ ನಮ್ಮ ದೇಹದ ಭಾಗ ಏನಾಗ್ತೈತಿ, ಮರಳಿನ ಮೇಲೆ ಮಲ್ಕೊಂಡಿರೋದ್ರಿಂದ ಅಲ್ಲಿ ಏನಾಗ್ತೈತಿ, ವಿಸ್ತೀರ್ಣ ಜಾಸ್ತಿ ಅವಲಂಬಿಸಿರ್ತೈತಿ. ಹಾಗಾಗಿ ಅದೇನಂಗ ಕೆಳಗೆ ಹೋದಂಗ ಅನುಭವ ಆಗೋದಿಲ್ಲ ಅಂತ ಹೇಳ್ತೀವಿ. ಹಾಗಾಗಿ ಮರಳಿನ ಮೇಲೆ ನಿಂತಾಗ ವಸ್ತುವಿನ ಮರಳಿನ ಮೇಲೆ ನಿಂತಾಗ ಆಗುವ ಬಲಕ್ಕಿಂತ ನಾವು ಮಲ್ಕೊಂತೀವಲ್ಲ, ನಮ್ಮ ದೇಹ ಮರಳಿನ ಮೇಲೆ ಮಲಗಿದಾಗಿರೋ ನೂಕು ಬಲ ಏನಾಗ್ತೈತಿ, ಕಡಿಮೆ ಇರ್ತೈತಿ. ಹಾಗಾಗಿ ಮರಳಿನ ಮೇಲೆ ನಿಂತಾಗ ನಮಗೆ ಕೆಳಗೆ ಹೋದಂಗೆ ಅನುಭವ ಆಗ್ತೈತಿ ಅಂತ ತಿಳ್ಕೊಬೋದು ಇದರಿಂದ ನಾವು. ನೆಕ್ಸ್ಟ್ ಒತ್ತಡ ಅಂದ್ರೆ ಇವಾಗ ಏಕಮಾನ ವಿಸ್ತೀರ್ಣದ ಮೇಲಿನ ನೂಕುಬಲವನ್ನು ನಾವೇನಂತೀವಿ? ಒತ್ತಡ ಅಂತೀವಿ. ಅಂದ್ರೆ ಒಂದು ವಿಸ್ತೀರ್ಣದ ಮೇಲಿನ ನೂಕುಬಲವನ್ನು ನಾವೇನಂತೀವಿ? ಒತ್ತಡ ಅಂತ ಹೇಳ್ತೀವಿ. ಹಾಗಾದ್ರೆ ಒತ್ತಡ ಅಂದ್ರೆ ನೂಕುಬಲ ಮತ್ತು ವಿಸ್ತೀರ್ಣಗಳ ನಡುವಿನ ಅನುಪಾತ ಅಂತ ಹೇಳ್ಬೋದು. ಹಾಗಾದ್ರೆ ಒತ್ತಡದ ಅಂತಾರಾಷ್ಟ್ರೀಯ ಏಕಮಾನ ಯಾವ್ದಂತ ನೋಡೋದಾದ್ರೆ ನ್ಯೂಟನ್ ಮೀಟರ್ ಸ್ಕ್ವೇರ್ ಅಥವಾ ಪಾಸ್ಕಲ್ ಅಂತ ಹೇಳ್ತೀವಿ. ಬ್ಲೇಸ್ ಪಾಸ್ಕಲ್ ಅನ್ನೋ ಒಬ್ಬ ವಿಜ್ಞಾನಿ ಕಂಡು ಹಿಡಿದ್ರಿಂದ ಇದನ್ನ ನಾವು ಪಾಸ್ಕಲ್ ಅಂತ ಕೂಡ ಅಳ್ತೀವಿ. ಅದನ್ನ ನಾವು PA ಅಕ್ಷರದಿಂದ ಕೂಡ ಸೂಚಿಸ್ತೀವಿ. ಹಾಗಾಗಿ ನೆಕ್ಸ್ಟ್ ನೋಡ್ರಿ, ವಿಸ್ತೀರ್ಣ ಕಡಿಮೆ ಆದಂತೆ ಒತ್ತಡ ಹೆಚ್ಚಾಗ್ತದೆ. ಯಾವುದೋ ವಸ್ತುವಿನ ಮೇಲೆ ವಿಸ್ತೀರ್ಣ ಕಡಿಮೆ ಆತಂದ್ರೆ ಅದ್ರ ಮೇಲೆ ಒತ್ತಡ ಹೆಚ್ಚಾಗ್ತೈತಿ. ಜೊತೆಗೆ ಅಥವಾ ವಿಸ್ತೀರ್ಣ ಹೆಚ್ಚಾತಂದ್ರ ಅದ್ರ ಮೇಲೆ ಹಾಕುವಂತ ಒತ್ತಡ ಕೂಡ ಏನಾಗ್ತೈತಿ? ಕಡಿಮೆ ಆಗ್ತೈತಿ ಅಂತ ಇದ್ರ ನಮಗ ಗೊತ್ತಾಗ್ತದೆ. ಉದಾಹರಣೆ ಮರಳಿಂದ ಹೇಳಿದ್ ನೀವಾಗ್ಲೇ ನಾನು. ನೆಕ್ಸ್ಟ್, ಈ ಕಾರಣದಿಂದ ಮೂಳೆಗಳು ಚೂಪಾದ ತುದಿ. ಮೂಳೆಗಳು ಯಾವಾಗ್ಲೂ ನೋಡ್ರಿ, ಮೂಳೆಗಳು ಏನಾಗ್ತೈತವ? ಚೂಪು ತುದಿಯನ್ನು ಹೊಂದಿರ್ತಾವ. ನಾಲ್ಕು ಇದ್ರ ಮೇಲೆ ಹೊಡಿತಾವ, ಹೊಡೆದಾಗ ನಮ್ಗೆ ಏನಾಗ್ತದೆ? ಅದು ಅದ್ರ ಇಲ್ಲಿ ಇದ್ರ ವಿಸ್ತೀರ್ಣ ಜಾಸ್ತಿ ಐತಿ, ಇಲ್ಲಿ ಏನೈತಿ ವಿಸ್ತೀರ್ಣ ಕಡಿಮೆ ಐತಿ, ಹೌದಾ? ಅದೇ ತರ ಚಾಕು ಕೂಡ ಏನಾಗ್ತೈತಿ? ಹರಿತವಾದ ಅಂಚ, ಅದ್ರ ತುದಿ ಕೂಡ ಚಾಕು ಏನಾಗ್ತೈತಿ? ಚೂಪ ಇರ್ತೈತಿ ನೋಡ್ರಿ. ನೆಕ್ಸ್ಟ್, ಕಟ್ಟಡಗಳು ವಿಶಾಲವಾದ ತಳಪಾಯನ್ನು ಹೊಂದಿರ್ತವೆ. ಅಂದ್ರೆ ಯಾವ್ದಂತ ಬಿಲ್ಡಿಂಗ್ ಏನಾಗ್ತದೆ, ಅದ್ರ ತಳಪಾಯದ ಏನಾಗ್ತೈತಿ? ಇದ್ರ ವಿಶಾಲ ಅಂದ್ರೆ ಜಾಸ್ತಿ ಇರ್ತೈತಿ, ವಿಸ್ತೀರ್ಣ ಜಾಸ್ತಿ ಇರ್ತೈತಿ. ಹಾಗಾಗಿ ಅದ್ರ ಮೇಲೆ ಒತ್ತಡ ಕಡಿಮೆ ಆಕೈತಿ. ಅದ ಯಾವ್ದು ವಿಸ್ತೀರ್ಣ ಕಡಿಮೆ ಇರ್ತಾವಲ್ಲ ಅದ್ರ ಮೇಲೆ ಆಗ್ತೈತಿ ಒತ್ತಡ ಹೆಚ್ಚಾಕೈತಿ. ಹಾಗಾಗಿ ನೂಕುಬಲ ಮತ್ತು ಒತ್ತಡ ಅಂದ್ರೆ ಏನಂತ ನಿಮ್ಗ ಅರ್ಥ ಆಯ್ತು ಅನ್ಕೊಂಡಿದ್ದೀನಿ. ನೆಕ್ಸ್ಟ್ ಸೂಚನೆ ನೋಡ್ರಿ, ವಾತಾವರಣದ ಒತ್ತಡವನ್ನು ಅಳೆಯಲು ಬಳಸುವ ಉಪಕರಣ ಬ್ಯಾರೋಮೀಟರ್. ಇಂಪಾರ್ಟೆಂಟ್ ನೋಡ್ರಿ, ಇದನ್ನ ಎಕ್ಸಾಮ್ದಾಗ ಹಿಂದೆ ಎಷ್ಟು ಸಲ ಕೇಳಿದಾರ. ಅಂದ್ರೆ ವಾತಾವರಣದ ಒತ್ತಡವನ್ನು ನಾವು ಅಳೆಯಕ್ಕೆ ಬಳಸುವ ಉಪಕರಣ ಯಾವ್ದಂದ್ರ ಬ್ಯಾರೋಮೀಟರ್ ಅಂತ ಹೇಳ್ಬೋದು. ನೆಕ್ಸ್ಟ್, ಅನಿಲಗಳ ಒತ್ತಡವನ್ನು ಅಳೆಯಲು ಬಳಸುವ ಉಪಕರಣ ಮ್ಯಾನೋಮೀಟರ್. ಇದು ಕೂಡ ಇಂಪಾರ್ಟೆಂಟ್, ಇದು ಕೂಡ ಎಷ್ಟೋ ಸಲ ಎಕ್ಸಾಮ್ದಾಗ ಈಗಾಗಲೇ ಕೇಳಿದಾರ. ನೆಕ್ಸ್ಟ್ ನೋಡ್ರಿ, ಪರ್ವತ ಪ್ರದೇಶದಲ್ಲಿ ಆಹಾರ ಬೇಗನೆ ಬೇಯುವುದಿಲ್ಲ, ಏಕೆಂದರೆ ಗಾಳಿಯ ಒತ್ತಡ ಕಡಿಮೆ ಮತ್ತು ಕುದಿಯುವ ಬಿಂದು ಕಡಿಮೆ ಇರ್ತೈತಿ. ಪರ್ವತ ಪ್ರದೇಶ, ಬೆಟ್ಟ ಪ್ರದೇಶಗಳಲ್ಲಿ ಏನಾಗ್ತೈತಿ? ಆಹಾರ ಬೇಗನೆ ಬೇಯಂಗಿಲ್ಲ ಅಲ್ಲಿ. ಕಾರಣ ಎಷ್ಟ ಅಲ್ಲಿ ಏನಾಗ್ತೈತಿ? ಗಾಳಿಯ ಒತ್ತಡ ಕಡಿಮೆ ಇರ್ತೈತಿ, ಜೊತೆಗೆ ಕುದಿಯುವ ಬಿಂದು ಕೂಡ ಏನಾಗ್ತೈತಿ? ಕಡಿಮೆ ಇರ್ತೈತಿ. ಸಾಮಾನ್ಯವಾಗಿ ನೀರಿನ ಕುದಿಯುವ ಬಿಂದು 100 ಡಿಗ್ರಿ ಸೆಲ್ಸಿಯಸ್, ಹೌದಾ? ನೆಕ್ಸ್ಟ್, ಪ್ರೆಷರ್ ಕುಕ್ಕರ್ನಲ್ಲಿ ಅಡುಗೆ ಬೇಗ ಆಗುತ್ತದೆ. ಪ್ರೆಷರ್ ಕುಕ್ಕರ್ದಾಗ ಅಡುಗೆ ಬೇಗ ಆಗ್ತೈತಿ. ಕಾರಣ ಎಷ್ಟ? ಪ್ರೆಷರ್ ಕುಕ್ಕರ್ದಾಗ ಅಧಿಕ ಒತ್ತಡ ಇರ್ತೈತಿ, ಜೊತೆಗೆ ಅಧಿಕ ಕುದಿಯುವ ಬಿಂದು ಇರೋದ್ರಿಂದ ಏನಾಗ್ತೈತಿ? ಕುಕ್ಕರ್ದಾಗ ಏನಾಗ್ತೈತಿ ನಮಗೆ ಸಾಮಾನ್ಯ ಪಾತ್ರೆ ಕಂಪೇರ್ ಮಾಡಿದ್ರೆ ಕುಕ್ಕರ್ದಾಗ ಅಡುಗೆ ಏನಾಗ್ತೈತಿ? ಬೇಗ ಆಗ್ತೈತಿ. ಇದರಿಂದ ನಮ್ಗೆ ತಿಳಿತೈತಿ. ಹಾಗಾಗಿ ನೂಕುಬಲ ಮತ್ತು ಒತ್ತಡ ಅಂದ್ರೆ ಏನಂತ ನಿಮ್ಗೆ ಅರ್ಥ ಆಯ್ತು ಅನ್ಕೊಂಡಿದ್ದೀನಿ. ಇವಾಗ ಹರಿಯುವ ಪದಾರ್ಥಗಳಲ್ಲಿ ಒತ್ತಡ. ಹರಿಯುವ ಪದಾರ್ಥ ಅಂದ್ರೆ ಯಾವ್ಯಾವ? ಸಾಮಾನ್ಯವಾಗಿ ದ್ರವಗಳು ಮತ್ತು ಅನಿಲಗಳೆಲ್ಲ ಏನ ಹರಿಯುವ ಪದಾರ್ಥ ಅಂತ ಹೇಳ್ಬೋದು. ಘನ ವಸ್ತುವು ತನ್ನ ತೂಕದಿಂದ ಒತ್ತಡವನ್ನು ಹಾಕ್ತೈತಿ. ಯಾವ್ದೋ ಘನ ವಸ್ತು ಇರ್ಲಿ, ಆ ಘನ ವಸ್ತು ಏನಾಗ್ತೈತಿ? ತನ್ನ ತೂಕದಿಂದ ಏನಾಗ್ತೈತಿ? ಒತ್ತಡವನ್ನು ಏನಾಗ್ತೈತಿ? ನೇರವಾಗಿ ಹಾಕ್ತೈತಿ. ಅದೇ ರೀತಿ ದ್ರವ ಪದಾರ್ಥಗಳು ಏನಾಗ್ತಾವ? ಅವು ಪಾತ್ರೆ ತಳಭಾಗ ಅಥವಾ ಇದೊಂದು ಈ ತರ ಪಾತ್ರೆ ಐತಿ, ಈ ತರ ನಾವು ನೀರ್ ಹಾಕಿದ್ರೆ ಅದು ತಳಭಾಗವನ್ನು ಮಾತ್ರ ಏನ್ ಮಾಡ್ತೈತಿ? ಆಕ್ರಮಿಸ್ತೈತಿ, ಹೌದಾ? ತಳಭಾಗವನ್ನು ಆಕ್ರಮಿಸ್ತೈತಿ ಅಥವಾ ಗೋಡೆಗಳ ಮೇಲೆ ಏನಾಗ್ತೈತಿ? ಒತ್ತಡವನ್ನು ಹಾಕ್ತೈತಿ ಅಂತ ಹೇಳ್ಬೋದು. ಇದಕ್ಕೆ ಇನ್ನೊಂದು ಉದಾಹರಣೆ ಕೊಡೋದಾದ್ರ ಇಲ್ಲಿ ನೋಡಿ, ಒಂದು ಬಾಟ್ಲಿ ಐತಿ ಅಂತ ಇಟ್ಕೋರಿ. ಇಲ್ಲಿ ಇದು ಬಾಟ್ಲಿ ನೋಡ್ರಿ, ಈ ಬಾಟ್ಲಿದಾಗ ನಾವು ನೀರು ತುಂಬಿದೆ ಅಂತ ಇಟ್ಕೋರಿ. ಇದ್ರ ತುಂಬ ನೀರು ತುಂಬಿದೆವು. ಈ ನೀರು ತುಂಬಿ ಇಲ್ಲೊಂದು ರಂಧ್ರ ಮಾಡೋಣ, ಅದಕ್ಕೆ ಇಲ್ಲೊಂದು ರಂಧ್ರ ಮಾಡೋಣ. ಹೌದಾ? ಇಲ್ಲಿ ರಂಧ್ರ ಮಾಡಿದ ನೀರ ಇಲ್ಲೇ ಬೀಳ್ತಾವ. ಅದೇ ಇಲ್ಲಿ ರಂಧ್ರ ಮಾಡಿದ ನೀರ ಇಲ್ಲಿ ಮುಂದೆ ಹೋಗಿ ಬೀಳ್ತಾವ. ಯಾಕೆ ಇರ್ಬೋದು ಕಾರಣ? ಯಾಕಂದ್ರ ಒಂದೇ ಬಾಟ್ಲಿದಾಗ ಎರಡು ರಂಧ್ರ ಮಾಡಿದೀವಿ, ಮೇಲೊಂದು ಮಾಡಿದೀವಿ, ಕೆಳಗೊಂದು ಮಾಡಿದೀವಿ. ಮೇಲೆ ಮಾಡಿದ ರಂಧ್ರದಿಂದ ನೀರು ಬಾಟ್ಲಿ ಪಕ್ಕದಲ್ಲೇ ಬೀಳ್ತಾವ. ಅದೇ ಕೆಳಗೆ ಮಾಡಿದ ರಂಧ್ರದ ನೀರು ಏನಾಗ್ತೈತಿ, ಸ್ವಲ್ಪ ಮುಂದೆ ಹೋಗಿ ಬೀಳ್ತಾವ. ಯಾಕಂದ್ರ ದ್ರವ ಪದಾರ್ಥಗಳಲ್ಲಿ ಅಂದ್ರ ದ್ರವ ಪದಾರ್ಥ ಸಾಮಾನ್ಯವಾಗಿ ಆಳಕ್ಕೆ ಹೋದಂಗ ಹೋದಂಗ ಏನಾಗ್ತೈತಿ, ಇದ್ರದ ಒತ್ತಡ ಜಾಸ್ತಿ ಆಕತಿ. ಒತ್ತಡ ಜಾಸ್ತಿ ಆಗೋದ್ರಿಂದ ಇಲ್ಲಿ ಮಾಡಿದಂಥ ಹೋಲಿನಿಂದ ನೀರು ಏನಾಗ್ತೈತಿ, ಸ್ವಲ್ಪ ಮುಂದೆ ಹೋಗಿ ಬೀಳ್ತಾವ. ಅದೇ ಮೇಲ್ ಮಾಡಿದ ಮೇಲೆ ಏನಾಗ್ತೈತಿ, ಒತ್ತಡ ಕಡಿಮೆ ಇರೋದ್ರಿಂದ ಅದೇನಾಗ್ತೈತಿ, ಅದರ ಪಕ್ಕದಲ್ಲೇನೆ ಬೀಳ್ತೈತಿ. ಅದ ಕೆಳಗಿರೋದ್ರಿಂದ ಹೋಲಿಂದ ನೀರು ಏನಾಗ್ತೈತಿ, ಸ್ವಲ್ಪ ಮುಂದೆ ಹೋಗಿ ಬೀಳ್ತೈತಿ. ಕಾರಣ ಎಷ್ಟ ಏನಾಗ್ತೈತಿ, ಯಾವುದೇ ದ್ರವ ಪದಾರ್ಥಗಳ ಆಳಕ್ಕೆ ಹೋದಂಗ ಹೋದಂಗ ಏನಾಗ್ತೈತಿ, ಅದರ ಒತ್ತಡ ಜಾಸ್ತಿ ಇರ್ತೈತಿ ಅಂತ ಹೇಳ್ಬೋದು. ಹಾಗಾಗಿ ಹರಿಯುವ ಪದಾರ್ಥಗಳ ಒತ್ತಡ ಹೆಂಗಿರ್ತೈತಿ ಅಂತ ನಿಮ್ಗೆ ಇದರಿಂದ ಅರ್ಥ ಆಯ್ತು ಅನ್ಕೊಂಡಿದ್ದೀನಿ. ಇವ ನೆಕ್ಸ್ಟ್, ದ್ರವ ಪದಾರ್ಥಗಳು ಹಾಕುವ ಒತ್ತಡವು ಎಲ್ಲಾ ದಿಕ್ಕುಗಳಲ್ಲಿ ಹರಡುತ್ತದೆ. ಇದಕ್ಕೇನು ಉದಾಹರಣೆ ನೋಡಿದ್ರ, ಒಂದು ಬಲೂನ್ ಐತಿ ಅಂತ ಇಟ್ಕೋರಿ. ಆ ಬಲೂನ್ ನಾವು ಅದಕ್ಕೇನ್ ಮಾಡೋದ, ನೀರ್ ಹಾಕಿ ತುಂಬೋಣ. ತುಂಬಿದಾಗ ಏನಾಕತಿ ಅಂದ್ರ ಬಲೂನ್ ಏನಾಕತಿ, ಕೇವಲ ಕೆಳಮುಖವಾಗಿ ಅಷ್ಟ ಒತ್ತಡ ಹಾಕಿದ್ರೆ ಏನಾಕತಿ, ಎಲ್ಲಾ ಕಡೆ ಏನಾಗ್ತೈತಿ, ಒತ್ತಡ ಹಾಕತಿ. ಆ ಬಲೂನ್ದಾಗ ನೀರ್ ತುಂಬಿ ನಾವು ಊದ್ರೆ ಏನಾಕತಿ, ಅದ ಎಲ್ಲಾ ಕಡೆ ಏನಾಗ್ತೈತಿ, ಹರಡ್ತೈತಿ. ಅಂದ್ರೆ ಎಲ್ಲಾ ಕಡೆ ಸ್ಥಳವನ್ನ ಆಕ್ರಮಿಸ್ತೈತಿ. ಹಾಗಾಗಿ ದ್ರವ ಪದಾರ್ಥಗಳು ಹಾಕುವ ಒತ್ತಡ ಏನಾಗ್ತೈತಿ, ಎಲ್ಲಾ ದಿಕ್ಕುಗಳಲ್ಲಿ ಹರಡ್ತೈತಿ ಅಂತ ಇದರಿಂದ ನಮ್ಗ ಅರ್ಥ ಆಯ್ತು ಅನ್ಕೊಂಡಿದೀನಿ. ನೆಕ್ಸ್ಟ್ ಪ್ಲವನತೆ, ಬಯಾನ್ಸಿ ಅಂದ್ರೆ ಏನಂತ ನೋಡೋದಾದ್ರ, ವಸ್ತುಗಳ ಮೇಲೆ ವರ್ತಿಸುವ ಮೇಲ್ಮುಖ ಬಲವನ್ನು ಪ್ಲವನತಾ ಬಲ ಅಥವಾ ಮೇಲ್ಮುಖ ನೂಕುಬಲ ಎನ್ನುವರು. ಅಂದ್ರ ದ್ರವ ಪದಾರ್ಥಗಳು ವಸ್ತುವಿನ ಮೇಲೆ ಹಾಕುವಂತ ಬಲವನ್ನ ನಾವೇನಂತೀವಿ, ಪ್ಲವನತಾ ಬಲ ಅಂತ ಹೇಳ್ತೀವಿ. ಇದಕ್ಕೆ ಉದಾಹರಣೆ ನೋಡೋದಾದ್ರ, ಒಂದ್ ಬಕೆಟ್ ಐತಿ ಅಂತ ಇಟ್ಕೋರಿ, ಅಥವಾ ಒಂದ್ ಬೀಕರ್ ಐತಿ ಅಂತ ಇಟ್ಕೋರಿ. ಇದ್ರಾಗ ನಾವ್ ಏನ್ ಮಾಡ್ದ, ಒಂದ್ ಖಾಲಿ ಬಾಟ್ಲಿಯನ್ನ ಹಾಕಿದ್ವಿ ಅಂದ್ರೆ ಏನಾಗ್ತೈತಿ, ಈ ಬಕೆಟ್ ತುಂಬೈತಿ. ಈ ತುಂಬಿದಾಗ ಖಾಲಿ ಬಾಟ್ಲಿ ಹಾಕಿದಾಗಂತೆ ಆ ಬಾಟ್ಲಿ ಏನಾಗ್ತದೆ, ನೀರಿನ ಮೇಲೆ ತೇಲ್ತೈತಿ. ಅದೇ ಬಾಟ್ಲಿ ನಾವ್ ಏನ್ ಮಾಡ್ತೀವಿ ಅಂದ್ರ, ಇದ್ರ ಮೇಲೆ ಪ್ರೆಷರ್ ಹಾಕೋಣ, ಅದ್ರ ಮೇಲೆ ಒತ್ತಿದಾಗ ಏನಾಕತಿ, ಏನಾಕತಿ, ಮತ್ತ ನಾವ್ ಎಷ್ಟು ಪ್ರೆಷರ್ ಹಾಕಿ ಆ ಬಾಟ್ಲಿನ ಆ ನೀರ್ನಾಗ ಮುಳುಗ್ಸಾಕ್ ಪ್ರಯತ್ನ ಪಡ್ತೀವಲ್ಲ, ಅಷ್ಟ ಏನಾಕತಿ, ಅದ್ರ ವಿರುದ್ಧವಾಗಿ ನಮಗೆ ಏನಾಕತಿ, ಬಾಟ್ಲಿ ಮೇಲೆ ಮೇಲೆ ಬರ್ತೈತಿ. ಕಾರಣ ಇಷ್ಟ, ನಾವು ಬಲವನ್ನ ನಾವು ಕೆಳಮುಖವಾಗಿ ಒತ್ತಡ ಹಾಕಿದಾಗ, ವಸ್ತುವಿನ ಮೇಲೆ ನಾವು ಬಲವನ್ನ ಕೆಳಮುಖವಾಗಿ ಒತ್ತಡ ಹಾಕಿದಂದ್ರ ಆ ನೀರ್ ಏನಾಗ್ತೈತಿ, ಅಷ್ಟ ಫೋರ್ಸಿಂದ ನಮ್ಗೆ ಏನಾಗ್ತೈತಿ, ಮೇಲ್ಮುಖವಾಗಿ ಏನ್ ಮಾಡ್ತೈತಿ, ಒಂದು ಬಲವನ್ನ ನಮಗ ಬಲವನ್ನ ಏನ್ ಹಾಕ್ತೈತಿ. ಇದನ್ನ ನಾವೇನಂತೀವಿ, ಪ್ಲವನತಾ ಬಲ ಅಂತ ಹೇಳ್ತೀವಿ. ಹಾಗಾಗಿ ಹರಿಯುವ ಪದಾರ್ಥಗಳಲ್ಲಿ ಮುಳುಗುವ ಎಲ್ಲಾ ವಸ್ತುಗಳು ಪ್ಲವನತಾ ಬಲವನ್ನು ಅನುಭವಿಸ್ತವೆ. ಸಾಮಾನ್ಯವಾಗಿ ಹರಿಯುವ ಪದಾರ್ಥಗಳಲ್ಲಿ ಅಂದ್ರೆ ದ್ರವ ವಸ್ತು, ನದಿಗಳು ಯಾವುದೇ ಇರಲಿ, ಅಥವಾ ಏನು ಮುಳುಗುವಂತ ಎಲ್ಲಾ ವಸ್ತುಗಳು ಏನಾಗ್ತವೆ, ಸಾಮಾನ್ಯವಾಗಿ ಏನಾಗ್ತವೆ, ಪ್ಲವನತಾ ಬಲವನ್ನ ಅನುಭವಿಸ್ತಾವ ಅಂತ ಇದರಿಂದ ನಮ್ಗ ಗೊತ್ತಾಗ್ತೈತಿ. ಈ ಪ್ಲವನತಾ ಬಲದ ಪರಿಮಾಣವು ದ್ರವದ ಸಾಂದ್ರತೆಯನ್ನು ಅವಲಂಬಿಸಿರುತ್ತದೆ. ಈ ಪ್ಲವನತಾ ಬಲದ ಪರಿಮಾಣ ಏನಂತೀವಿ, ದ್ರವದ ಸಾಂದ್ರತೆಯನ್ನು ಅವಲಂಬಿಸಿರ್ತದೆ ಅಂತ ಇದರಿಂದ ನಮ್ಗ ತಿಳ್ಕೊಬೋದು. ಹಾಗಾಗಿ ನೋಡ್ರಿ, ವಸ್ತುಗಳ ಸಾಂದ್ರತೆಯು ದ್ರವದ ಸಾಂದ್ರತೆಗಿಂತ ಕಡಿಮೆ ಇದ್ದರೆ ಆ ವಸ್ತುಗಳು ತೇಲುತ್ತವೆ. ಇಲ್ಲಿ ನೋಡ್ರಿ, ಖಾಲಿ ಇದ್ದಾಗ ಏನಾಯ್ತದ, ಇದು ಬೀಕರ್ದಾಗ ಇದು ಬೀಕರ್ ಇದೆ, ಇದ್ರ ನೀರು ತುಂಬಿದವು. ಆ ಬಾಟ್ಲ್ ಖಾಲಿ ಬಾಟ್ಲಿದಾಗ ಏನಾಗ್ತೈತಿ, ಅದನ್ನ ನಾವು ಇದ್ರಾಗ ಒತ್ತಾಕ ಪ್ರಯತ್ನ ಪಟ್ಟಾಗ ಏನಾಗ್ತದೆ, ಇಲ್ಲೇ ತೇಲಾಕತ್ತೆ. ಕಾರಣ ಇಷ್ಟ, ಯಾವ ವಸ್ತುಗಳ ಸಾಂದ್ರತೆ ದ್ರವದ ಸಾಂದ್ರತೆ ಈ ನೀರಿನ ಸಾಂದ್ರತೆ ಕಡಿಮೆ ಇರ್ತೈತಿಲ್ಲ, ಹಂಗಿದ್ದಂಥ ಸಂದರ್ಭದಲ್ಲಿ ಆ ವಸ್ತುಗಳು ಏನಾಗ್ತಾವ, ಮೇಲೆ ಏನಾಗ್ತಾವ, ತೇಲ್ತಾವ. ಅದೇ ತರ ವಸ್ತುಗಳ ಸಾಂದ್ರತೆಯು ದ್ರವದ ಸಾಂದ್ರತೆಗೆ ಹೆಚ್ಚಾಗಿತ್ತಂದ್ರ, ಯಾವ್ದೋ ವಸ್ತುವಿನ ಸಾಂದ್ರತೆ ದ್ರವದ ಸಾಂದ್ರತೆ ಹೆಚ್ಚಾಗಿತ್ತಂದ್ರ ಆ ವಸ್ತು ಏನಾಗ್ತೈತಿ, ಸುಲಭವಾಗಿ ಮುಳುಗ್ತಾವ ಅಂತ ಹೇಳ್ಬೋದು. ಹೌದಾ? ಇಲ್ಲಿ ಇದ್ರಾಗ ಈ ಬೀಕರ್ನಾಗ ಒಂದ್ ಮೊಳೆ ಹಾಕಿ, ಸಾರಿ, ಈ ಬೀಕರ್ದಾಗ ಒಂದ್ ಮೊಳೆ ಹಾಕಿತಂದ್ರ ಏನಾಕತಿ, ಮೊಳೆ ಬಂದ್ ಏನಾಕತಿ, ಮೊಳೆ ಕೆಳಗ್ ಬಂದ್ ಏನಾಗ್ತೈತಿ, ಇಲ್ಲಿ ತಳದಾಗ ಶೇಖರಣೆ ಆಕತಿ. ಯಾಕಂದ್ರ ದ್ರವದ ಸಾಂದ್ರತೆಗಿಂತ ಆ ವಸ್ತುವಿನ ಸಾಂದ್ರತೆ ಜಾಸ್ತಿ ಇರೋದ್ರಿಂದ ಆ ವಸ್ತು ಏನಾಗ್ತೈತಿ, ಮುಳುಗಿತು. ಅದ್ರಲ್ಲಿ ಖಾಲಿ ಬಾಟ್ಲಿ ಐತ, ಅದೇನಾಯ್ತಿ ಇಲ್ಲಿ ಖಾಲಿ ಬಾಟ್ಲಿ ಏನಾಗ್ತೈತಿ, ನೀರ್ ಮೇಲೆ ಏನಾಗುತ್ತೋ ತೇಲ್ತಾ ತೇಲ್ತಾ ಅಂತ ಹೇಳ್ಬೋದು. ಹಾಗಾದ್ರ ಯಾವ ವಸ್ತುಗಳ ಸಾಂದ್ರತೆ ದ್ರವದ ಸಾಂದ್ರತೆಗಿಂತ ಕಡಿಮೆ ಇದ್ದಂದ್ರ ಆ ವಸ್ತುಗಳು ತೇಲ್ತಾವ, ವಸ್ತು ನೀರಿನ ಸಾಂದ್ರತೆಗಿಂತ ಆ ವಸ್ತುಗಳ ಸಾಂದ್ರತೆ ಹೆಚ್ಚಾಗಿತ್ತಂದ್ರ ಆ ವಸ್ತುಗಳು ಏನಾಗ್ತಾವ, ನೀರ್ನಾಗ ಮುಳುಗ್ತಾವ ಅಂತ ಇದ್ರಿಂದ ನಮ್ಗೆ ಗೊತ್ತಾಗ್ತೈತಿ. ಉದಾಹರಣೆ ಐಸ್ ನೋಡ್ರಿ, ನೀರ್ನಾಗ ಏನಾಕತಿ, ತೇಲ್ತೈತಿ. ಹೌದಾ? ಹಾಗಾಗಿ ಅದ ಮೊಳೆ ಅಥವಾ ಕಬ್ಬಿನ ಯಾವ್ದೊಂದು ವಸ್ತುಗಳನ್ನ ನೀರ್ನಾಗ ಹಾಕ್ತಾ ಏನಾಕತಿ, ಅವೇಮ ಕೆಳಗಡೆ ಬಂದ ಶೇಖರಣೆ ಆಗ್ತಾವ. ಇದರಿಂದ ನಿಮ್ಗ ಪ್ಲವಣತಾ ಬಲ ಅಂದ್ರೆ ಏನಂತ ನಿಮ್ಗೆ ಅರ್ಥ ಆಯ್ತು. ಜೊತೆಗೆ ವಸ್ತುಗಳ ಸಾಂದ್ರತೆ ಕಡಿಮೆ ಇದ್ದಾಗ ಏನಾಗ್ತದೆ, ಹೆಚ್ಚಿದ್ದಾಗ ಏನಾಗ್ತದೆ ಅಂತ ಇದರಿಂದ ನಿಮ್ಗೆ ಅರ್ಥ ಆಯ್ತು ಅನ್ಕೊಂಡಿದೀನಿ. ಹೌದಾ? ಹಾಗಾಗಿ ನೆಕ್ಸ್ಟ್ ಸಾಂದ್ರತೆ. ಇಲ್ಲಿ ಸಾಂದ್ರತೆ ಅಂದ್ರೆ ಏನು? ಸಾಂದ್ರತೆ ಅಂತ ಹೇಳಿದ್ನ, ವಸ್ತುಗಳ ಸಾಂದ್ರತೆ ಇದ್ರ ಹೆಚ್ಚಾಗಿತ್ತಂದ್ರ ಮುಳುಗ್ತಾವ, ಕಡಿಮೆ ಐತಂದ್ರ ತೇಲ್ತಾವಂತ. ಹಾಗಾಗಿ ಸಾಂದ್ರತೆ ಅಂದ್ರೆ ಏನ ಅಂದ್ರ ಒಂದು ಏಕಮಾನ ಗಾತ್ರದ ಮೇಲಿನ ರಾಶಿಗೆ ಆ ವಸ್ತುವಿನ ಸಾಂದ್ರತೆ ಅಂತೀವಿ. ಅಥವಾ ಇದ್ ನೋಡ್ರಿ, ಒಂದು ಘನ ವಸ್ತು ಐತಿ ಅಂತ ಇಟ್ಕೊಳ್ಳಿ. ಹೌದಾ? ಈ ಘನ ವಸ್ತು ಇದು ಉದ್ದ, ಅಗಲ ಮತ್ತು ಎತ್ತರ ಇವೆಲ್ಲ ಕೂಡ ಒಂದೊಂದು ಸೆಂಟಿಮೀಟರ್. ಉದ್ದ, ಅಗಲ, ಎತ್ತರ ಇವು ಮೂರು ಒಂದೊಂದು ಘನ ಸೆಂಟಿಮೀಟರ್ ಗಾತ್ರದಲ್ಲಿ ಇರುವಂತ ಒಂದು ವಸ್ತುವಿನ ರಾಶಿಯನ್ನ ನಾವೇನಂತೀವಿ, ಸಾಂದ್ರತೆ ಅಂತೀವಿ. ಸಾಮಾನ್ಯವಾಗಿ ಸಾಂದ್ರತೆ ಅಂದ್ರೆ ರಾಶಿ ಮತ್ತು ಗಾತ್ರಗಳ ಅನುಪಾತ ಅಂತಾನೆ ಹೇಳ್ಬೋದು. ಸಾಂದ್ರತೆ SI ಏಕಮಾನ kg metre cube. ಇದು ಇಂಪಾರ್ಟೆಂಟ್ ನೋಡ್ರಿ, ಇದು ಎಕ್ಸಾಮ್ದಾಗ ಈಗಲೇ ಕೇಳಿದಾರ. ಲಾಸ್ಟ್ ಇಯರ್ TETದಾಗ ಇದು ಕೂಡ ಇದು ಪ್ರಶ್ನೆ ಬಂದೈತಿ. ನೀರಿನ ಆಳ ಹೆಚ್ಚಾದಂತೆ ಸಾಂದ್ರತೆ ಹೆಚ್ಚಾಗಿದೆ. ನೀರಿನ ಆಳ ಎಷ್ಟು ಹೆಚ್ಚಾಕೈತಿಲ್ಲ ಅಷ್ಟ ಸಾಂದ್ರತೆನೂ ಇದರಿಂದ ಹೆಚ್ಚಾಕೈತಿ ಅಂತ ನಮ್ಗ ಗೊತ್ತಾಕೈತಿ. ನೀರಿನ ಸಾಂದ್ರತೆ ಎಷ್ಟೈತಿ ಅಂತ ನೋಡಿದ್ರ 1000 kg metre cube ಐತಿ ಅಂತ ಹೇಳ್ಬೋದು. ಅದೇ ರೀತಿ ಹಾಲಿನ ಸಾಂದ್ರತೆ 1026 kg metre cube ಐತಿ. ಜೊತೆಗೆ ಚಿನ್ನದ ಸಾಂದ್ರತೆ 19,300 kg metre cube ಐತಿ ಅಂತ ಹೇಳ್ಬೋದು. ನೆಕ್ಸ್ಟ್ ಸಾಪೇಕ್ಷ ಸಾಂದ್ರತೆ ಅಂದ್ರೆ ಏನಂತ ನೋಡೋದಾದ್ರ, ಈಗ ಸಾಂದ್ರತೆ ಅಂದ್ರೆ ಏನಂತ ನಿಮ್ಗೆ ಗೊತ್ತಾಯ್ತು. ಅದೇ ರೀತಿ ಸಾಪೇಕ್ಷ ಸಾಂದ್ರತೆ ಅಂದ್ರ ಒಂದು ವಸ್ತುವಿನ ಸಾಂದ್ರತೆಯು ಅದರ ಸಾಂದ್ರತೆ ಮತ್ತು ನೀರಿನ ಸಾಂದ್ರತೆಗಳ ಅನುಪಾತವಾಗಿದೆ ಅಂತ ಹೇಳ್ಬೋದು. ಯಾವುದೋ ಒಂದು ವಸ್ತುವಿನ ಸಾಂದ್ರತೆ ಅದರ ಸಾಂದ್ರತೆ ಮತ್ತು ನೀರಿನ ಸಾಂದ್ರತೆಗಳ ಅನುಪಾತ ಆಗಿದೆ ಅಂತ ಹೇಳ್ಬೋದು. ಹಾಗಾಗಿ ಸಾಪೇಕ್ಷ ಸಾಂದ್ರತೆ ಅಂದ್ರೆ ವಸ್ತುವಿನ ಸಾಂದ್ರತೆ ಡಿವೈಡೆಡ್ ಬೈ ನೀರಿನ ಸಾಂದ್ರತೆ, ಅಥವಾ ವಸ್ತುವಿನ ಸಾಂದ್ರತೆ ಅನುಪಾತ ನೀರಿನ ಸಾಂದ್ರತೆ ಎದಕ್ಕೆ ಈಕ್ವಲ್ ಇರ್ತೈತಿ, ಸಾಪೇಕ್ಷ ಸಾಂದ್ರತೆಗೆ ಸಮ ಇರ್ತೈತಿ ಅಂತ ಹೇಳ್ಬೋದು. ಹೌದಾ? ಇಲ್ಲಿ ಉದಾಹರಣೆ ನೋಡ್ರಿ, ಈ ಸಾಪೇಕ್ಷ ಇಲ್ಲಿ ವಸ್ತುವಿನ ಸಾಂದ್ರತೆ ಚಿನ್ನದ ಸಾಂದ್ರತೆ ಎಷ್ಟೈತಿ ಇಲ್ಲಿ 19,300 ಐತಿ, ಹೌದಾ? ನೆಕ್ಸ್ಟ್ ನೀರಿನ ಸಾಂದ್ರತೆ ಎಷ್ಟೈತಿ? 1000 ಐತಿ. ಹಾಗಾಗಿ ಇದರ ಸಾಪೇಕ್ಷ ಸಾಂದ್ರತೆ ಕಂಡುಹಿಡಿ ಅಂದ್ರೆ ಎಷ್ಟು ಬರ್ತೈತಿ ನಮ್ಗೆ? 19.3 ಬರ್ತೈತಿ. ಇಲ್ಲಿ ಸಾಪೇಕ್ಷ ಸಾಂದ್ರತೆಯ ಸಮರೂಪ ಮಿಶ್ರಣ ಇರ್ತೈತಿ. ಇಲ್ಲಿ ಸಮರೂಪ ಪ್ರಮಾಣಗಳ ಮಿಶ್ರಣ ಇರುವುದರಿಂದ, ಅನುಪಾತ ಇರೋದ್ರಿಂದ ಸಾರಿ, ಅದಕ್ಕೆ ಯಾವುದೇ ಏಕಮಾನ ಇರುವುದಿಲ್ಲ. ಹಾಗಾಗಿ ಸಾಪೇಕ್ಷ ಸಾಂದ್ರತೆ ಅಂದ್ರೆ ಒಂದು ವಸ್ತುವಿನ ಸಾಂದ್ರತೆ ಮತ್ತು ನೀರಿನ ಸಾಂದ್ರತೆಗಳ ಅನುಪಾತ ಅಂತ ಹೇಳ್ಬೋದು ನಾವು. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಾವೇನೇನು ಡಿಸ್ಕಸ್ ಮಾಡಿದ್ವಿ? ನೂಕುಬಲ ಮತ್ತು ಒತ್ತಡ ಅಂದ್ರೇನು, ಪ್ಲವಣತಾ ಬಲ ಅಂದ್ರೇನು, ಹರಿಯುವ ಪದಾರ್ಥಗಳಲ್ಲಿ ಒತ್ತಡ ಹೇಗಿರುತ್ತದೆ, ಸಾಂದ್ರತೆ ಅಂದ್ರೇನು ಮತ್ತು ಸಾಪೇಕ್ಷ ಸಾಂದ್ರತೆ ಅಂದ್ರೇನು ಇವತ್ತಿನ ವಿಡಿಯೋದಲ್ಲಿ ತಿಳಿಸಿದೀನಿ. ಯಾರೆಲ್ಲ ವಿಡಿಯೋನ ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಈ ವಿಡಿಯೋ ನಿಮಗೆ ಇಷ್ಟ ಅನ್ಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.